ಹಾಯ್, ನಮಸ್ಕಾರ ಫ್ರೆಂಡ್ಸ್. ಗೋವಾ ಸೈಟ್ ಸೀನ್ ತೋರ್ಸೋಣ ಅಂತ ಹೊರಟೆ. ಸ್ಟೂಡೆಂಟ್ಸು ವೇಟ್ ಮಾಡ್ತಾ ಇದ್ರು. ಅವ್ರನ್ನೂ ಪಿಕಪ್ ಮಾಡ್ಕೊಂಡು ಫಸ್ಟ್ ಓಲ್ಡ್ ಗೋವಾ ಚರ್ಚ್ಗೆ ಬಂದು ಡ್ರಾಪ್ ಮಾಡಿದೆ. ಗಾಡಿನೂ ಪಾರ್ಕ್ ಮಾಡ್ಬಿಟ್ಟು ತಿಂಡಿ ಮಾಡೋಣ ಅಂತ ಬಂದು ತಿಂಡಿ ತಿನ್ಕೊಂಡು ಸ್ಟೂಡೆಂಟ್ಸು ಬಂದ್ರು. ಅವ್ರನ್ನೂ ಪಿಕಪ್ ಮಾಡ್ಕೊಂಡು ಗೋವಾಗಳು ಚಿಕ್ಕ ರೋಡ್ ನೋಡಿ ಎಷ್ಟು ಚೆನ್ನಾಗಿದಾವೆ. ಹಾಗೆ ಪಣಜಿದು ಬ್ಯಾಕ್ ವಾಟರ್ದು ಒಂದು ವಿಡಿಯೋ ಮಾಡ್ಕೊಂಡು ಬಂದು ಅಗೋಡ ಫೋರ್ಟ್ ತೋರಿಸ್ದೆ. ಅಗೋಡ ಫೋರ್ಟ್ ತೋರಿಸ್ಕೊಂಡು ಬಂದು ಬೀಚ್ ಹತ್ರ ಬಿಟ್ಟೆ. ಹಾಗೆ ಬೀಚ್ದು ಒಂದು ವಿಡಿಯೋ ಮಾಡ್ಕೊಂಡು ಪಣಜಿ ಕಡೆ ಹೊರಟೆ. ಯಾರೋ VIP ಬರ್ತಾ ಇದ್ರು ಅಂತ ನಮ್ಮ ಗಾಡಿ ಸ್ಟಾಪ್ ಮಾಡಿದ್ರು. ಅಲ್ಲಿಂದ ಬಂದು ಕ್ರೂಸ್ಗೆ ಬಿಟ್ಟೆ. ಮಕ್ಕಳು ಕ್ರೂಸ್ ಮುಗಿಸ್ಕೊಂಡು 11:30ಗೆ ಬಂದ್ರು. ರಿಟರ್ನ್ ಬೆಂಗಳೂರು ಕಡೆ ಹೊರಟೆ. ರಾಮನಗರ ಹತ್ರ ಬಂದು ಹೋಟೆಲ್ಗೆ ಸ್ಟಾಪ್ ಮಾಡಿ ನಾವು ಊಟ ಮಾಡ್ಕೊಂಡು ಟೋಲ್ ಹತ್ರ ನೋಡಿ ಕ್ಯಾಂಟ್ರ ಅಣ್ಣ ಆಪೋಸಿಟ್ ಅಲ್ಲಿ ಹೋಗ್ಬಿಟ್ಟವ್ರೆ. ಮೋಸ್ಟ್ಲಿ ನೀರಿಲ್ದೆ ಕುಡಿದ್ಬಿಟ್ಟವ್ರೇನೋ.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ. ಅಯ್ಯೋ ಅಣ್ಣ.
ಅಲ್ಲಿಂದ ಬೆಂಗಳೂರಿಗೆ ಬಂದು ಸ್ಟೂಡೆಂಟ್ಸ್ನು ಡ್ರಾಪ್ ಮಾಡಿ ಪಾರ್ಕಿಂಗ್ ಕಡೆ ಹೊರಟೆ. ಮತ್ತೆ ಸಿಗ್ತೀನಿ ಫ್ರೆಂಡ್ಸ್ ನೆಕ್ಸ್ಟ್ ಟ್ರಿಪ್ನಲ್ಲಿ. ಬಾಯ್.